ವೀಕ್ಷಕರೇ, ನಮಗೆ ಹಿಸ್ಟ್ರಿ ಒಂದು ಪಾಠನ ಹೇಳ್ಕೊಟ್ಟಿದೆ. ಏನದು? ಸೊ ತಾನೇನು ಸಂಪಾದನೆ ಮಾಡ್ಕೊಂಡಿದ್ದು ಅದು ಮಾತ್ರ ಅವ್ರದ್ದು, ಮಿಕ್ಕಿದ್ದು ಅವ್ರದ್ದಲ್ಲ ಅಂತ ರಾಜಾನುರಾಜರ ಕಾಲಗಳಿಂದನೂ ನಮಗೊಂದು ಪಾಠ ಅದು. ನೀನೇನು ಆಗ್ಬೇಕು ಅನ್ಕೊಂಡಿದ್ದೀಯಾ, ಅದರಲ್ಲಿ ಪೂರ್ವ ತಯಾರಿ ಮಾಡ್ಕೊಂಡಿದ್ದೀಯಾ ಇಲ್ವಾ? ಯಾರೋ ಒಬ್ಬರು ಓಸಿಯಾಗಿ ಅಥವಾ ಈಸಿಯಾಗಿ ಫ್ರೀಯಾಗಿ ನಿನ್ನನ್ನು ಆ ಸ್ಥಾನದಲ್ಲಿ ಕೂರಿಸಿದ್ದಾರಾ, ನೀನೇ ಓನಾಗಿ ಸಂಪಾದನೆ ಮಾಡ್ಕೊಂಡಿದ್ದೀಯಾ ಅನ್ನೋದ್ರ ಮೇಲೆ ನಿಂತಿರುತ್ತೆ ನಿನ್ನ ಪೊಸಿಷನ್ನು, ನನ್ನ ಪೊಸಿಷನ್ನು, ಯಾರದೇ ಒಬ್ಬ ಪೊಸಿಷನ್ನು ನಾವು ಇದ್ದೀವಿ ಅಂತ ಹೇಳಿದ್ರೆ. ಸೊ ಒಂದು ಸಂಸಾರಸ್ಥರಿಂದ ಹಿಡಿದು, ಕಂಪನಿಯಿಂದ ಹಿಡಿದು, ಫ್ಯಾಕ್ಟ್ರಿಯಿಂದ ಹಿಡಿದು, ಅಸೋಸಿಯೇಷನಿಂದ ಹಿಡಿದು ಒಂದು ಸರ್ಕಾರ, ಪ್ರತಿಯೊಂದು ಕೂಡ ಸ್ವಲ್ಪ ದಿನ ಬಾಳಬೇಕಾದ್ರೆ ಸೊ ನಾವು ಸಂಪಾದನೆ ಮಾಡಿದ್ದಕ್ಕೆ ತುಂಬ ದಿನ ಬರುತ್ತೆ, ಬೇರೆಯವರು ಕೊಟ್ಟಿದ್ದು ನಮಗೆ ಅಲ್ಪ ಸ್ವಲ್ಪ ದಿನ ಮಾತ್ರ ಬರುತ್ತೆ. Because ಇತಿಹಾಸ ನಮ್ಗೆ ಹೇಳಿರುವಂಥ ಸತ್ಯ ಇದು. ಸೊ ರಾಜರ ಕಾಲದಿಂದನೂ ರಾಜರು ಕೂಡ ತೋರಿಸಿರುವಂಥ ಒಂದು ಏಕೈಕ ಸತ್ಯ ಪೂರ್ವ ತಯಾರಿ. That is what ನಮ್ಮ ಒಂದು ಸೂತ್ರ ಏನಿದೆ, ವಿದ್ಯೆ, ಬುದ್ಧಿ, ಅನುಭವ, so is equal to successful ಜೀವನ, ಅಂದರೆ ಯಶಸ್ವಿ ಜೀವನ ಅಂತ. ಸೊ ಚಿಕ್ಕವರಿಂದ ಹಿಡಿದು ನಾವು ಏನೇ ಮಾಡಬೇಕಾದ್ರೂ ಈ ಮೂರು ಸೂತ್ರನ ಬಳಸಿದ್ರೆ ಯಶಸ್ವಿ ಜೀವನ, ನಾವು ಯಶಸ್ವಿ ಬಿಸ್ನೆಸ್ ಮ್ಯಾಗ್ನೆಟ್, ಯಶಸ್ವಿ ಪಾಲಿಟಿಷಿಯನ್, ಸೊ ಇದೆಲ್ಲನೂ ಕೂಡ ಆಗೋದಕ್ಕೆ ನಮ್ಗೆ ಈಸಿ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಜೀವನದಲ್ಲೂ ಕೂಡ ಇದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ನಮ್ಮ ಜೀವನದ ಏಕೈಕ ಸಿದ್ಧಾಂತ ಪ್ಲಸ್ ನಾವು ಎಷ್ಟೋ ಸಾವಿರಾರು ಜನಕ್ಕೆ ಹೇಳ್ಕೊಟ್ಟಿರುವಂಥ ಸಿದ್ಧಾಂತ, ಇದನ್ನು ಎಷ್ಟೋ ಜನ ಬಳಸಿ ಮುಂದಕ್ಕೆ ಹೋಗಿದ್ದಾರೆ. ಸೊ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನು ಕಾಣಿಸ್ಕೊಳ್ತೀನಿ. Thank you so much for watching this video.